ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾಳೆ ನಡೆಯುವಂಥ ಸೈನಿಕ ಪರೀಕ್ಷೆಗೆ ಸಂಬಂಧಪಟ್ಟಂತ ಒಂದಿಷ್ಟು ಮ್ಯಾಥ್ಸ್ ಕ್ವಶನ್ಸ್ಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇರ್ತಾನೆ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಇದೇ ಥರ ಕ್ವಶನ್ಸ್ಗಳೇನಾಗ್ತಾವಪ್ಪ ಅಂದ್ರೆ ಫ್ರೇಮ್ ಆಗಿರ್ತಾವೆ. ಒಂದೊಂದು ಕ್ವಶನ್ಸ್ಗಳನ್ನ ಇಲ್ಲಿ ನಾನು ಡಿಸ್ಕಸ್ ಮಾಡ್ಕೊತ ಬರ್ತಾ ಇರ್ತಾನೆ. ಈಗಾಗಲೇ ಹಿಂದಿನ ಸಾಕಷ್ಟು ಕ್ವಶನ್ಸ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಇವೆಲ್ಲ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊದ ತಕ್ಷಣನೇ ಎಲ್ಲ ಕ್ವಶನ್ಸ್ಗಳೇನಾಗ್ತವಪ್ಪ ಅಂದ್ರೆ ಗೊತ್ತಾಗ್ತವೆ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತೇಳಿ ಒಂದೇ ಸಿಂಪಲ್ ಕ್ವಶನ್ಸ್ ಅಂತಲೇ ಆರಂಭ ಮಾಡ್ತೀನಿ. ನಾನು 3 ಅಂಕಿಯ ಸಂಖ್ಯೆ, ಬಿಡಿ ಸ್ಥಾನದಲ್ಲಿರುವ ಅಂಕಿ 1 ಆಗಿದೆ, 10ರ ಸ್ಥಾನದಲ್ಲಿರುವ ಅಂಕಿಯು 4 ಮತ್ತು 100ರ ಸ್ಥಾನದಲ್ಲಿರುವ ಅಂಕಿ 6. ಹಾಗಾದ್ರೆ ನಾನು ಯಾರು ಅಂತ ಕ್ವಶನ್ಸ್ನ ಕೇಳ್ತಾರೆ. ಇದೊಂಥರ ಒಗಟ್ಟಿದ್ದಂಗ. ಹಾಗಾದ್ರೆ ಸಿಂಪಲ್ ಕ್ವಶನ್ಸ್ ನೋಡ್ರಿ. ನಾನು 3 ಅಂಕಿಯ ಸಂಖ್ಯೆ, ಒಟ್ಟು 3 ಅಂಕಿಯ ಸಂಖ್ಯೆ ಐತೆ, ಅದು ಯಾವುದೋ ಗೊತ್ತಿಲ್ಲ. ಆದ್ರೆ ಬಿಡಿ ಸ್ಥಾನದಲ್ಲಿ ಅಂಕಿ 1 ಅದ. ಬಿಡಿ ಸ್ಥಾನದಲ್ಲಿ ಅಂಕಿ 1 ಅದ ಅಂದ್ರೆ ಇದು ಒಂದೇ ಐತಿ. ಹಾಗಾದ್ರೆ ಇದು ಒಂದೇ ಆಪ್ಷನ್ಸ್ ಇದು ಮುಗೀತು. ಮತ್ತೆ ಯಾವುದು ಆನ್ಸರ್ ಆಪ್ಷನ್ಸ್ ಇಲ್ಲೇ ಇಲ್ಲ. ಯಾವುದೇ ಬಿಡಿ ಸ್ಥಾನದಲ್ಲಿರುವ ಅಂಕಿ ಒಂದಾಗಿದೆ. ಬಿಡಿ ಸ್ಥಾನ ಅಂದ್ರೆ ಇದು 10ರ ಸ್ಥಾನದಲ್ಲಿ ಏನಿದೆ ಅಂತ ಹೇಳಿ 10ರ ಸ್ಥಾನದಲ್ಲಿರುವ ಅಂಕಿ 4 ಐತೆ, 10ರ ಸ್ಥಾನದಾಗ 4 ಐತಿ. ನೆಕ್ಸ್ಟ್ 100ರ ಸ್ಥಾನದಲ್ಲಿರುವ ಅಂಕಿ 6 ಅತ್ತ. ಹಾಗಾದ್ರೆ ಇದೇ ರೈಟ್ ಆನ್ಸರ್. ಈಗ ಇಂಥವು ಸಿಂಪಲ್ ಕ್ವಶನ್ಸ್ನ ಒಂದೊಂದು ಕ್ವಶನ್ಸ್ ನಿಮ್ಗೆ ಫ್ರೇಮ್ ಮಾಡಿದ್ದಾನೆ. ಯಾಕಪ್ಪ ಅಂದ್ರೆ ಕ್ವಶನ್ ಪೇಪರ್ ಒಳಗಡೆ ನಾವು ಕ್ವಶನ್ಸ್ನ ನೋಡಿದ್ದೀನಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳಿದಾನಪ್ಪ ಅಂತೇಳಿ ನೋಡ್ಕೊತ ಬರ್ರಿ. ಇಲ್ಲಿ ಸಮಮಿತಿ ಆಕೃತಿಗಳ ಮೇಲೆ ಒಂದು ಕ್ವಶನ್ಸ್ನ ಕತ್ತಿರ್ತಾನೆ. ಇಲ್ಲಿ ನೋಡ್ರಿ ಎಷ್ಟು ಸಿಂಪಲ್ ಕ್ವಶನ್ಸ್ ಐತು. ಈ ಕೆಳಗಿನವುಗಳಲ್ಲಿ ಯಾವುದು 3 ಸಾಲುಗಳ ಸಮಮಿತಿಯನ್ನ ಹೊಂದಿದೆ ಅಂದ್ರೆ ಈ ಕೊಟ್ಟಂತ ಆಕೃತಿ ಒಳಗಡೆ ಯಾವ ಆಕೃತಿ ಒಳಗಡೆ 3 ಸಮಮಿತಿ ಅಕ್ಷಗಳನ್ನ ನಾವು ಎಳ್ಯಕ್ ಸಾಧ್ಯ ಇದೆ ಅಂತೇಳಿ ಚೆಕ್ ಮಾಡಬೇಕು. ಇದು ಏನಪ್ಪಾ ಅಂದ್ರೆ ತ್ರಿಭುಜ. ಎಂಥ ತ್ರಿಭುಜ ಒಳಗಡೆ 3 ಸಮಮಿತಿ ಅಕ್ಷಗಳನ್ನು ನಾವು ಎಳಿಬೋದಪ್ಪ ಅಂದ್ರೆ ಸಮಬಾಹು ತ್ರಿಭುಜ ಅಂತೇಳಿ ಕರಿತೀವಿ. ಹಾಗಾದ್ರೆ ಇಲ್ಲಿ ಒಂದು ಸಮಮಿತಿ ಅಕ್ಷಗಳನ್ನು ಎಳಿಬೋದು, ಬಿಟ್ರ ಈ ತರ ಒಂದು ಎಳಿಬೋದು, 2 ಬಿಟ್ರ ಈ ತರ ನಾವು ಎಳ್ಯಕ್ ಸಾಧ್ಯ ಇದೆ. ಹಾಗಾದ್ರೆ ಎಷ್ಟು ಅಕ್ಷಗಳನ್ನ ನಾನು ಎಳೆದೆ? 3 ಅಕ್ಷಗಳನ್ನು ಎಳೆದೆ. ಹಾಗಾದ್ರೆ ಇದೇ ರೈಟ್ ಆನ್ಸರ್ ಆಗ್ತೈತಿ. ಈಗ ಬೇಕಾದ್ರೆ ಇದೇನಿದು ಚೌಕ. ಚೌಕದಲ್ಲಿ ಒಟ್ಟು 4 ಎಳಿಬೋದು. 1, 2, ನೆಕ್ಸ್ಟ್ 3 ಬಿಟ್ರ 4, ಈ ತರ 4 ಎಳಿಬೇಕಾಗ್ತದೆ. ಹೀಗಾಗಿ ಇದು ಅಲ್ಲ. ಇದ್ರೊಳಗೆ ಸಮಮಿತಿ ಅಕ್ಷಗಳನ್ನ ಒಂದೇ ಎಳಕ್ ಸಾಧ್ಯ ಇದೆ. ಯಾಕಪ್ಪ ಅಂದ್ರೆ ಎರಡು ಕಡೆ ಕಟ್ ಆಗ್ಬೇಕಪ್ಪ ಅಂದ್ರೆ ಇದರಲ್ಲಿ 1, ನೆಕ್ಸ್ಟ್ 2, 3 ಎಳಿಬೋದು. ಇದ್ರಾಗ ಟೋಟಲ್ ಎಷ್ಟು ಬಾಹುಗಳಿದಾವೆ? 1, 2, 3, 4, 5. 5 ಇರುವುದರಿಂದ ಇದ್ರಾಗ 5 ಕೂಡ ನಾವು ಎಳ್ಯಕ್ ಸಾಧ್ಯ ಇದೆ. ಹೀಗಾಗಿ ಇದು ಕೂಡ ಆಪ್ಷನ್ಸ್ ಆಗಲ್ಲ. ಸರಿಯಾದ ಉತ್ತರ ಆಪ್ಷನ್ಸ್ ಏನೇ ಇದಕ್ಕೆ ನೀವು ಸರಿ ಉತ್ತರನ ಹಾಕಿ ಬರ್ರಿ. ಓಕೆ, ಇನ್ನ ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂತೇಳಿ ನೋಡ್ಕೊತ ಬರ್ರಿ. ಪ್ರಶ್ನೆ ಯಾವ ಥರ ಇದೆಯಪ್ಪ ಅಂದ್ರೆ ಸಮಯದ ಮೇಲೆ ಒಂದು ಕ್ವಶನ್ಸ್ ಇದೆ. ಸಂತೋಷನ ಕುಟುಂಬ ಮತ್ತು ಸ್ನೇಹಿತರು ಬೆಳಗ್ಗೆ 10:30ಕ್ಕೆ ಸಾರಿ 10:30ರಿಂದ ಸಂಜೆ 4:20ರವರೆಗೆ ಪಿಕ್ನಿಕ್ನಲ್ಲಿದ್ದರು. ಹಾಗಾದ್ರೆ ಅವರು ಎಷ್ಟು ಸಮಯ ಪಿಕ್ನಿಕ್ನಲ್ಲಿ ಕಳೆದಿದ್ದಾರೆ ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಬೆಳಗ್ಗೆ ಎಷ್ಟಕ್ಕೆ ಹೋಗ್ಯಾರಪ್ಪ ಅಂದ್ರೆ 10 ಗಂಟೆ 30 ನಿಮಿಷಕ್ಕೆ ಹೋಗ್ಯಾರ. ಬೆಳಗ್ಗೆ ಎಷ್ಟು? 10 ಗಂಟೆ 30 ನಿಮಿಷ.
ಹಾಗಾದ್ರೆ ಅವ್ರು ಪಿಕ್ನಿಕ್ ಸಂಜೆ ಎಲ್ಲಿ ಮಟ್ಟ ಅದಾರ? 4 ಗಂಟೆ 20 ನಿಮಿಷ. ನಾ ಏನು ಮಾಡಿಬಿಡ್ತೀನಿ, 4 ಗಂಟೆ 20 ನಿಮಿಷ ಅಲ್ಲ, ಅವರು 4 ಗಂಟೆ 30 ನಿಮಿಷ ಅದಾರ ಅಂತಲೇ ತೊಗೊಂಡ್ಬಿಡ್ತೀನಿ. ಎಷ್ಟು ಗಂಟೆ? ಅವರು 4 ಗಂಟೆ 20ಕ್ಕೆ ಮುಗೀತವ್ರ ಟೈಮ್. ಬಟ್ ನಾ ಏನು ಮಾಡ್ತೀನಿ, 4:30 ತೊಗೊಂಡಿನಿ. ಸರ್ ಯಾಕೆ 10 ನಿಮಿಷ ಹೆಚ್ಚಿಗೆ ತೊಗೊಂಡಿರಿ? ಬಂದಂಥ ಆನ್ಸರ್ ಒಳಗಡೆ 10 ನಿಮಿಷ ಕಳೀನು. ಅಂದರೆ ನಿಮಿಷಗಳು ಸೇಮ್ ಇದ್ವಪ್ಪ ಅಂದ್ರೆ ನೀವು ಡೈರೆಕ್ಟಾಗಿ ಎನ್ಸ್ಕೋತ ಹೋಗ್ಬಿಡ್ಬೋದು ಇಲ್ಲಿ. ಅದರ ಸಲುವಾಗಿ ಸೇಮ್ನ ಮಾಡ್ಕೊಂಡ್ಬಿಡ್ಬೇಕು ಯಾವಾಗಲೂ ನಿಮಿಷಗಳನ್ನು. 10:30 ಇತ್ತಂದ್ರೆ 4:30 ಮಾಡ್ಕೊಂಬಿಡ್ರಿ. ಅಂದ್ರೆ ಕರೆಕ್ಟ್ ಒಂದೊಂದು ತಾಸು ಏನಾಗ್ತದಪ್ಪ ಅಂದ್ರೆ ಸಿಕ್ಬಿಡ್ತೈತೆ ನೀವು. 10:30 ಆಗೋಣ 11:30, 12:30, 1:30, 2:30, 3:30, 4:30. ಟೋಟಲ್ ಎಷ್ಟು ಗಂಟೆ ಆಯಿತು? 6 ಗಂಟೆ ಆಯಿತು. ಹಾಗಾದರೆ ಟೋಟಲ್ 6 ಗಂಟೆ ಅದಂತೇಳಿ 6 ಗಂಟೆ ಎಲ್ಲರ ಆಪ್ಷನ್ಸ್ ಐತೆ? ಇಲ್ಲ, 6 ಗಂಟೆ ಎಲ್ಲಿ ಆಪ್ಷನ್ಸ್ ಇಲ್ಲ. 6 ಗಂಟೆ ಆಗಕ್ಕೆ ಸಾಧ್ಯ ಇಲ್ಲ. ಯಾಕೆ 6 ಗಂಟೆ ಆಗಕ್ಕೆ ಸಾಧ್ಯ ಇಲ್ಲ? ಇಲ್ಲಿ 10 ನಿಮಿಷ ನಾ ಏನು ಮಾಡಿಬಿಟ್ಟಿನಿ, ಜಾಸ್ತಿ ತೊಗೊಂಬಿಟ್ಟಿನಿ. ಹಾಗಾದ್ರೆ ಬಂದಂಥ 6 ಗಂಟೆ ಆಗೈತಿ. ಈಗ 6 ಗಂಟೆಗೆ 10 ನಿಮಿಷನ ತೆಗೀರಿ, 5 ಗಂಟೆ 50 ನಿಮಿಷ ಏನಾಗ್ತದ? 5 ಗಂಟೆ 50 ನಿಮಿಷ. ಇನ್ನು 10 ನಿಮಿಷ ಸೇರಿಸಿದ್ರೆ 6 ಗಂಟೆ ಆಗ್ತಿರ್ತದೆ, ಹೌದಿಲ್ಲ? ಹಾಗಾದರೆ 5 ಗಂಟೆ 50 ನಿಮಿಷ, ಆಪ್ಷನ್ಸ್ 4. ಮೊದಲು ಮೈಂಡ್ ಕ್ಯಾಲ್ಕುಲೇಷನ್ಸ್ಗಳನ್ನು ಮಾಡ್ಕೋಬೇಕು. ಈ ಥರ ಸಿಂಪಲಾಗಿ ವಿಚಾರ ಮಾಡಿರಿ, ಇವು ಆನ್ಸರ್ಸ್ಗಳೇನಾಗ್ತಾವಪ್ಪ ಅಂದ್ರೆ ಸಿಂಪಲ್ ಆಗಿನೇ ಗೊತ್ತಾಗ್ತಾವ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂತೇಳಿ ನೋಡ್ಕೊತ ಬರ್ರಿ. ಹಾಂ, ಇದು ಸಿಂಪಲ್ ಕ್ವಶನ್ಸ್. ಇವಕ್ಕನ್ನೆಲ್ಲ ನಿಮ್ಗೆ ಪ್ರಾಕ್ಟೀಸ್ ಮಾಡಿ ಮಾಡಿ ಆದರ್ಶ ವಿದ್ಯಾಲಯಲಿಂತ್ರ ಈ ಥರ ಪ್ರಾಕ್ಟೀಸ್ಗಳನ್ನು ಕ್ವಶನ್ಸ್ಗಳನ್ನು ಸಾಕಷ್ಟು ಹೇಳಿದ್ದೀನಿ. ಒಬ್ಬ ಮಹಿಳೆಯು 2 kg ಅಕ್ಕಿಯನ್ನು ಕೊಳ್ಳುತ್ತಾಳೆ. 850 ಗ್ರಾಮ್ ಅಕ್ಕಿಯಿಂದ ಚಿತ್ರಾನ್ನವನ್ನು, 650 ಗ್ರಾಮ್ ಅಕ್ಕಿಯಿಂದ ಪುಳಿಯೋಗರೆಯನ್ನು ಹಾಗೂ ಉಳಿದ ಅಕ್ಕಿಯಿಂದ ಮೊಸರನ್ನನ್ನು ತಯಾರಿಸುತ್ತಾಳೆ. ಮೊಸರನ್ನ ತಯಾರಿಸಲು ಬಳಸಿದ ಅಕ್ಕಿಯ ಪ್ರಮಾಣ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾರೆ. ಟೋಟಲ್ ಅಕ್ಕಿ ಎಷ್ಟು kg ತಗೋತಾಳೆ ನೋಡ್ರಿ, 2 kg. 2 kg ಅಂದ್ರೆ 2000 ಗ್ರಾಮ್ ಆಯಿತು. 1 kg ಅಂದ್ರೆ 1000 ಗ್ರಾಮ, 2 kg ಅಂದ್ರೆ 2000 ಗ್ರಾಮ. ಆ 2000 ಗ್ರಾಮ್ ಒಳಗಡೆ 850 ಮ್ಯಾಗಿಂದು 650 ಗ್ರಾಮನ್ನ ಒಂದೇನು ಮಾಡ್ತಾಳಪ್ಪ ಅಂದ್ರೆ ಚಿತ್ರಾನ್ನ ಮಾಡ್ತಾಳೆ, ಒಂದು ಪುಳಿಯೋಗರೆ ಮಾಡ್ತಾಳೆ. ಅದು ಏನು ಮಾಡಕ್ಕೆ ನಮ್ಗೆ ಸಂಬಂಧ ಇಲ್ಲ. ಆದ್ರೆ ಆಕಿ ಮಾಡ್ತಾಗೆ ಎದಕ್ಕೆ ಕ್ವಶನ್ಸ್ನ ಕೇಳಾರ, ಉಳಿದಿದ್ದು. ಹಾಗಾದ್ರೆ 850 650ನ ಕೂಡಿಸ್ರಿ ಮೊದಲು. 850 ನೆಕ್ಸ್ಟ್ 652 ಕೂಡಿಸಿದಾಗ ಎಷ್ಟು ಆಕತ್ ನೋಡ್ರಿ. 850 650 ಅಲ್ಲ ಅದು, ಓಕೆ. 0 0 5 5 ಎಷ್ಟಪ್ಪ ಅಂದ್ರೆ 10 ಆಗ್ತದೆ. 5 5 10. ನೆಕ್ಸ್ಟ್ 8 6 14, 14 1 15. 1500 ಗ್ರಾಮ್ನ ಏನು ಮಾಡ್ಯಾರಪ್ಪ ಅಂದ್ರೆ ಅವರು ಆಲ್ರೆಡಿ ಈ ಚಿತ್ರಾನ್ನ ಮತ್ತು ಪುಳಿಯೋಗರೆನ ಯೂಸ್ ಮಾಡಿಬಿಟ್ಟ. ಇನ್ನು ಉಳಿದ ಅಕ್ಕಿಯಿಂದನ ಮೊಸರನ್ನ ಮಾಡ್ಯಾಳತ್ತ. ಹಾಗಾದ್ರೆ 2000 ಒಳಗಡೆ 1500 ಗ್ರಾಮ ಅಲ್ಲೇ ಯೂಸ್ ಮಾಡ್ಯಾರಪ್ಪ ಅಂದ್ರೆ ಇನ್ನು ಎಷ್ಟು ಉಳಿತೈತಿ? 500 ಗ್ರಾಮ್ ಉಳಿತೈತೆ, ಬರೀ 500 ಗ್ರಾಮ್ ಉಳಿತದೆ. ಹಾಗಾದ್ರೆ ಭಾಳ ಸಿಂಪಲ್ ಕ್ವಶನ್ಸ್ ಇದು. ಆಪ್ಷನ್ಸ್ 2 ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. Next questions.
ಇಲ್ಲಿ ಒಬ್ಬ ಅಕ್ಕಸಾಲಿಗನು, ಅಕ್ಕಸಾಲಿಗ ಅಂದ್ರೆ ಪತ್ತಾರ ಅಂತೇಳಿ ನಾವು ಕರಿತೀವಿ. ಒಬ್ಬ ಅಕ್ಕಸಾಲಿಗನು ಒಂದು ದಿನಕ್ಕೆ 6 ಬೆಳ್ಳಿಯ ವಿಗ್ರಹಗಳನ್ನ ತಯಾರಿಸುತ್ತಾನೆ. ಪ್ರತಿ ಶನಿವಾರ ಮತ್ತು ಭಾನುವಾರ, ಪ್ರತಿ ಶನಿವಾರ ಮತ್ತು ಭಾನುವಾರ ಕೆಲಸ ಮಾಡುವುದಿಲ್ಲ ಆತ. ಹಾಗಾದ್ರೆ 4 ಶನಿವಾರ ಬರ್ತಾವತ್ತ, 4 ಶನಿವಾರ ಬರ್ತಾವೆ ಮತ್ತು 5 ಭಾನುವಾರಗಳಿರುವ, 5 ಭಾನುವಾರಗಳಿರುವ ಒಂದು ತಿಂಗಳಿನಲ್ಲಿ ಆತನು ತಯಾರಿಸಿದ ಬೆಳ್ಳಿಯ ವಿಗ್ರಹಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾರೆ. ಇಲ್ಲಿ ನೋಡ್ರಿ, ಒಂದು ತಿಂಗಳಿನಲ್ಲಿ ಆತನು ತಯಾರಿಸುವಂತ ಬೆಳ್ಳಿಯ ವಿಗ್ರಹಗಳ ಸಂಖ್ಯೆ ಎಷ್ಟು, ಅದು ಯಾವ ತಿಂಗಳಂತ ಗೊತ್ತಿಲ್ಲ. 5 ಭಾನುವಾರ ಬರ್ತಾವಪ್ಪ ಅಂದ್ರೆ ಆ ತಿಂಗಳಿನಲ್ಲಿ ಎಷ್ಟು ದಿನ ಇರ್ತಾವಪ್ಪ ಅಂದ್ರೆ 31 ದಿನ ಇರ್ತಾವ ಅನ್ನೋದಕ್ಕೆ ನಾವು ಬರ್ಕೊಂಡ್ಬಿಡೋ ಫಿಕ್ಸ್. 5 ಭಾನುವಾರ ಬರಲಿ, 5 ಸೋಮವಾರ ಬರಲಿ, ಈ ಥರ ಬಂದುವಪ್ಪ ಅಂದ್ರೆ ಅವು ಎಷ್ಟು ಇರ್ತಾವಪ್ಪ ಅಂದ್ರೆ 31 ದಿನಗಳಿರ್ತವೆ. ಒಬ್ಬ ಅಕ್ಕಸಾಲಿಗನು ಒಂದು ದಿನಕ್ಕೆ ಎಷ್ಟು ತಯಾರು ಮಾಡ್ತಾನೆ ನೋಡ್ರಿ, 6 ಬೆಳ್ಳಿಯ ವಿಗ್ರಹಗಳನ್ನ ತಯಾರು ಮಾಡ್ತಾನಂತ. ಹಾಗಾದ್ರೆ ಅವ ಎಷ್ಟು ದಿನ ಕೆಲಸ ಮಾಡಂಗಿಲ್ಲ? 4 ಶನಿವಾರ ಕೆಲಸ ಮಾಡಂಗಿಲ್ಲ. 4 ಶನಿವಾರ ಅಂದ್ರೆ 4 ದಿನ ಹೋಯ್ತಲ್ಲಿ. ಜೊತೆಗೆ 5 ಭಾನುವಾರ ಕೆಲಸ ಮಾಡಂಗಿಲ್ಲ. 5 4 9. ಹಾಗಾದ್ರೆ 9 ದಿನ ಏನು ಮಾಡಂಗಿಲ್ಲ, 31ರಾಗ 9 ದಿನಾನ ತೆಗೆದೋಗಿ ಅಂದ್ರೆ 9 ದಿನ ಅವ ಕೆಲಸನೇ ಮಾಡಂಗಿಲ್ಲ ಅಂದ್ರೆ ತಯಾರು ಮಾಡಂಗಿಲ್ಲ. ಹಾಗಾದ್ರೆ ಇಲ್ಲಿ ನೋಡ್ರಿ, 11ರಾಗ ಈ 9 ಕಳೀರಿ 2 ಉಳಿತು, ಹೌದಾ? 2 ಉಳಿತು. ನೆಕ್ಸ್ಟ್ 3ರಾಗ 1 ಕಳೀರಿ 2, 22 ದಿನ ಏನು ಮಾಡ್ತಾನಪ್ಪ ಅಂದ್ರೆ ಅವ ಕೆಲಸ ಮಾಡ್ತಾನೆ. ಎಷ್ಟು ದಿನ ಕೆಲಸ ಮಾಡ್ತಾನ? 22 ದಿನ ಕೆಲಸ ಮಾಡ್ತಾನೆ. ಹಾಗಾದ್ರೆ 22 ಇಂಟು ಎಷ್ಟು ಮಾಡ್ಬೇಕು ಈಗ? 6 ಮಾಡ್ಬೇಕು. ಸರ್ 6 ಎಲ್ಲಿ ತೊಗೊಂಬಂದ್ರಿ? 6 ಎಲ್ಲಿದಪ್ಪ ಅಂದ್ರೆ ಒಂದು ದಿನಕ್ಕೆ ಎಷ್ಟು ಕೆಲಸ ಮಾಡ್ತಾನ, ಎಷ್ಟು ಬೆಳ್ಳಿ ವಿಗ್ರಹಗಳು ತಯಾರು ಮಾಡ್ತಾನೆ? 6. ಹಾಗಾದ್ರೆ 6 ಎರಡಲೇ ಎಷ್ಟಪ್ಪ ಅಂದ್ರೆ 12. ನೆಕ್ಸ್ಟ್ 6 ಎರಡಲೇ 12, 12 1 ಎಷ್ಟಪ್ಪ ಅಂದ್ರೆ 13. ಎಷ್ಟಾಯ್ತಪ್ಪ ಅಂದ್ರೆ 132. ಹಾಗಾದ್ರೆ ಅವ ಎಷ್ಟು ಬೆಳ್ಳಿಯ ವಿಗ್ರಹಗಳನ್ನು ರೆಡಿ ಮಾಡೋಕ್ಕೆ ಸಾಧ್ಯ ಇದೆಯಪ್ಪ ಅಂದ್ರೆ 132. ಆತನು ತಯಾರಿಸುವಂಥ ಬೆಳ್ಳಿಯ ವಿಗ್ರಹಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 132 ಬೆಳ್ಳಿಯ ವಿಗ್ರಹಗಳನ್ನು ಆತ ತಯಾರಿಸುತ್ತಾನೆ. ಎಷ್ಟು ದಿನಕ್ಕಂತ ಏನೇನು ಮಾಡಿದೆ ಅನ್ನೋದು ಸ್ವಲ್ಪ ವಿಚಾರನ ಮಾಡ್ರಿ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್, ನೀರಿನ ಟ್ಯಾಂಕ್ ಕ್ವಶನ್ಸ್ ಯಾವ ಥರ ಕೇಳ್ಯಾರ ನೋಡ್ರಿ. ಒಂದು ನೀರಿನ ಟ್ಯಾಂಕ್ 8,000 ಲೀಟರ್ ನೀರನ್ನು ಹೊತ್ತು, 8,000 ಲೀಟರ್ ನೀರನ್ನು ಹೊತ್ತು ಒಯ್ಯುತ್ತಿದೆ. ಒಂದು ಸ್ಥಳಕ್ಕೆ 1600 ಲೀಟರ್ ಪೂರೈಸಬೇಕಾಗಿದೆ. ಒಂದು ಯಾವುದೋ ಒಂದು ಸ್ಥಳಕ್ಕೆ 1600 ಲೀಟರ್ ಪೂರೈಸಬೇಕಾಗಿದೆ. ಹಾಗಾದ್ರೆ ಈ ನೀರಿನ ಟ್ಯಾಂಕ್ ಒಂದು ಬಾರಿಗೆ ಎಷ್ಟು ಸ್ಥಳಗಳಿಗೆ ನೀರನ್ನು ಪೂರೈಸಬಲ್ಲದು? ಅಂದ್ರೆ ಈಗ ಒಂದು ನೀರು ಒಂದು ಟ್ಯಾಂಕೆ ತುಂಬ್ಕೊಂಡು ಹೊಂಟದಂತ ತಿಳ್ಕೊಳ್ರಿ. ಒಂದು ಗಾಡಿ ಒಂದೊಂದೊಂದೊಂದು ಟ್ಯಾಂಕರ್ ಇರ್ತಾವೆ. ಆ ಟ್ಯಾಂಕರ್ ಎಷ್ಟು ಹಿಡಿತಾವೆ ಈಗ? 1600 ಲೀಟರ್, 1600 ಲೀಟರ್ ಹಿಡಿತೈತಿ. ಹಂಗೆ ಎಷ್ಟು ಟ್ಯಾಂಕರ್ಗಳನ್ನು ಅದು ತುಂಬಿಕೊಂಡು ಹೋಗ್ಬೋದು ಅಂತೇಳಿ ಇಷ್ಟ ಸಿಂಪಲ್ ಕ್ವಶನ್ಸ್. ಹಾಗಾದ್ರೆ ಅದ್ರ ಟ್ಯಾಂಕರ್ದಾಗ ಎಷ್ಟು ಲೀಟ್ರ್ ನೀರೈತಿ? 8,000 ಲೀಟ್ರ್ ನೀರೈತಿ. 8,000 ಬರ್ಕೋರಿ.
ಡಿವೈಡೆಡ್ ಬೈ ಒಂದು ಸ್ಥಳಕ್ಕೆ ನೀರು ಹಾಕಿಬಿಟ್ಟೆವಪ್ಪ ಅಂದ್ರೆ 1600 ಖಾಲಿ ಆಗ್ತೈತಿ. ಹಾಗಾದ್ರೆ ಎಷ್ಟು ಸ್ಥಳಕ್ಕೆ ನಾವು ಹಾಕ್ಬೋದು ಇನ್ನು ಅದಕ್ಕೆ ಭಾಗ ಮಾಡಿಬಿಟ್ರೆ ಅಷ್ಟೇ. ಇವು ಎರಡು ಜೀರೋ ತೆಗಿರಿ, ಇವು ಎರಡು ಜೀರೋ ತೆಗಿರಿ. 16 ಒಂದಲೇ 16, 16 ಐದು ಎಷ್ಟಪ್ಪ ಅಂದ್ರೆ 80. ಹಾಗಾದರೆ ಎಷ್ಟು ಸ್ಥಳಕ್ಕೆ ನಾವು ನೀರುಗಳನ್ನು ಪೂರೈಸ್ಬೋದಪ್ಪ ಅಂದ್ರೆ 5 ಸ್ಥಳಗಳಿಗೆ. ಆಪ್ಷನ್ಸ್ 4 ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಸರ್ ಕರೆಕ್ಟ್ ಆಗ್ತದನ್ರಿ? ಒಂದು ಸ್ಥಳಕ್ಕೆ 1600. ಎಷ್ಟು ಸ್ಥಳಕ್ಕೆ ನೀರು ಹಾಕ್ತಾ ಇದ್ದೆ ನಾನು? 5 ಸ್ಥಳಕ್ಕೆ. ಬೇಕಾದ್ರೆ ಹೊಳ್ಳಿ ಮಲ್ಟಿಪ್ಲಿಕೇಶನ್ಸ್ ಮಾಡಿ ನೋಡ್ರಿ. 5 0 0, 5 0 0, 5 ಆರಲೆ ಎಷ್ಟಪ್ಪ ಅಂದ್ರೆ 30, 5 ಒಂದಲೇ 5, 3 8, 8000 ಲೀಟ್ರ್ ಬಂತಿಲ್ಲ. ಹಾಗಾದ್ರೆ ಎಲ್ಲಿ ಮಿಸ್ ಆಗಿರಂಗಿಲ್ಲ. ಸರಿಯಾದ ಉತ್ತರ 5. 5 ಸ್ಥಳಗಳಿಗೆ ನೀರನ್ನು ಪೂರೈಸಬಲ್ಲದು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ. ಸೋಮವಾರದಿಂದ ಶುಕ್ರವಾರದವರೆಗೆ, ಸೋಮವಾರದಿಂದ ಶುಕ್ರವಾರ ಒಂದು ಬಸ್ ನಿಲ್ದಾಣದ ಟಿಕೆಟ್ ಸಂಗ್ರಹಗಳು 2350, 1335, 1750, 2250 ಮತ್ತು 1900 ಆಗಿದೆ. ಅಂದ್ರೆ ಈ 5 ದಿನಗಳಲ್ಲಿ ಆಗಿರೋ ಒಟ್ಟು ಟಿಕೆಟ್ ಸಂಗ್ರಹ ಎಷ್ಟು? ಒಟ್ಟು ಅಂತಂತಂದಾಗ ಏನು ವಿಚಾರ ಮಾಡಂಗಿಲ್ಲ, ಇಲ್ಲಿ ಕೂಡಿಸ್ಬಿಡ್ಬೇಕಷ್ಟೇ. ಇಲ್ಲಿ ನೋಡ್ರಿ, ಒಂದನೇದು ಎಷ್ಟೈತೆ ನೋಡ್ರಿ, ಇದು 2350 ಐತಿ ಒಂದನೇದು. ಎರಡನೇದು 1335 ಐತಿ. ಮೂರನೇದು ಎಷ್ಟೈತೆ ನೋಡ್ರಿ, 1750 ಐತಿ. ಮೂರನೇ ದಿನಕ್ಕೆ 1750 ರೂಪಾಯಿ ಆಗ್ಯದ. ನಾಲ್ಕನೇ ದಿನಕ್ಕೆ ಎಷ್ಟಾಗೈತೆ ನೋಡ್ರಿ, 2250 ರೂಪಾಯಿ ಐತಿ. ಐದನೇ ದಿನಕ್ಕೆ ಎಷ್ಟಾಗೈತೆ ನೋಡ್ರಿ, 1900 ರೂಪಾಯಿ ಐತಿ. ಇಷ್ಟಾದ್ಮೇಲೆ ನಾವು ಇದನ್ನ ಏನು ಮಾಡಕಪ್ಪ ಅಂದ್ರೆ ಕೂಡಿಸ್ಬೇಕು. ಕೂಡಿಸ್ರಿ, ಇಲ್ಲಿ 5ಕ್ಕೆ 5, ಕೊನೆಗೆ 5 ಅಂತೂ ಇರ್ಬೇಕು, ಎಲ್ಲ ಕಡೆ 5. ನೆಕ್ಸ್ಟ್ ಸ್ಟೆಪ್, 5 1 5, 5 2 10, 5 3 15, 15 1 3 ಎಷ್ಟಪ್ಪ ಅಂದ್ರೆ 18. ಲಾಸ್ಟ್ಗೆ 85 ಇರಬೇಕು. ಇಲ್ಲಿ 95 ಐತಿ, ಇದು ಆಪ್ಷನ್ಸ್ ಹೋಯ್ತು. ಇಲ್ಲಿ 55 ಐತಿ, ಇದು ಹೋಯ್ತು. ಇದು 85 ಇಲ್ಲಿ ಐತಿ, ಇಲ್ಲಿ ಐತಿ. ಇನ್ನು ನೆಕ್ಸ್ಟ್ ಇನ್ನೊಂದು ಸ್ಟೆಪ್ನ ಚೆಕ್ ಮಾಡಬೇಕು. ನೆಕ್ಸ್ಟ್ ನೋಡ್ರಿ, 3 3 6, 3 3 6, 6 1 7 ಎಷ್ಟಪ್ಪ ಅಂದ್ರೆ ಇಲ್ಲಿ 6 ಇತ್ತಂದ್ರೆ 12 ಆಕೈತಿ, ಒಂದು 13 ಆಯಿತು. 13 1 2 ಎಷ್ಟಪ್ಪ ಅಂದ್ರೆ 15, 15 1 4 ಸೇರಿಸ್ರಿ 20, ಮ್ಯಾಗಿಂದ 5 25, 25 1 26, 685 ಇರಬೇಕು, 685. ಓಕೆ, ಇಲ್ಲಿ ಏನು ಮಿಸ್ ಆಯ್ತಾ ನೋಡ್ರಿ. 3 3 6, 6 1 7 ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ 6 1 7 ಕೂಡಿಸಿದ್ರೆ 13 ಆಯಿತು. 6 6 12 ಆಕಿತ್ತು, ಒಂದು 13, 13 1 2 ಎಷ್ಟಪ್ಪ ಅಂದ್ರೆ 15, 13 1 2 15, 15. ನೆಕ್ಸ್ಟ್ 15ಕ್ಕೆ 4 ಸೇರಿಸಿ, 15ಕ್ಕೆ 5 ಸೇರಿಸಿ, ಸಾರಿ 15ಕ್ಕೆ 5 ಸೇರಿಸಿದ್ರೆ 20, ಮ್ಯಾಗಿಂದ ಒಂದು 4 24, 24 1 25, ಇದು 25, ಸಾರಿ 25, ಇದು 25. ನೆಕ್ಸ್ಟ್ 2 1 3, 3 1 4, 4 2 6, 6 1 7, 7 7 ಇದೊಂದು 2 ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ 9, 9585. 9585 ಎಲ್ಲೈತಿ ಆಪ್ಷನ್ಸ್ 3 ಆಗೈತಿ. 3 ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಇದು ನೋಡ್ರಿ, ಇದು 5, ಇದು 9505. ಸ್ವಲ್ಪ ಇವು ಅಕ್ಷರಗಳು ಏನಾಗಿದಪ್ಪ ಅಂದ್ರೆ ಜೂಮ್ ಮಾಡಿದಕ್ಕೆ ಹೊಡೆದಿದ್ದವು, ಅದಕ್ಕೋಸ್ಕರ ಕನ್ಫ್ಯೂಸ್ ಆಗ್ತದೆ. 9085 ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಕ್ಲಿಯರ್? ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ಯಾವ ಥರ ಕೇಳಿದಾನ ಅಂತೇಳಿ ನೋಡ್ಕೋತ ಬರೋಮ್ರಿ. ಕ್ವಶನ್ಸ್ ಏನಿದೆ ನೋಡ್ರಿ. ಬಾನು ಅಲ್ಲ, ಬಾನು ತನ್ನ ಬೈಕಿಗೆ ಪ್ರತಿ 3 ದಿನಗಳಿಗೊಮ್ಮೆ ಎಷ್ಟು ಹಾಕ್ತಾನಪ್ಪ ಅಂದ್ರೆ 6 ಲೀಟರ್ ಪೆಟ್ರೋಲ್ ತುಂಬಿಸುತ್ತಾನೆ. ಹಾಗಾದರೆ ಆತನು ಏಪ್ರಿಲ್ ತಿಂಗಳಿನಲ್ಲಿ ಎಷ್ಟು ಪೆಟ್ರೋಲ್ ತುಂಬಿಸುತ್ತಾನೆ ಅಂತ ಕ್ವಶನ್ಸ್ ಇದೆ ನೋಡ್ರಿ. ಪ್ರತಿ 3 ದಿನಗಳಿಗೊಮ್ಮೆ, ಇದು ಏಪ್ರಿಲ್ ತಿಂಗಳ, ಏಪ್ರಿಲ್ ತಿಂಗಳದಾಗ ಎಷ್ಟು ದಿನಗಳಿರ್ತಾವೆ ಅಂತ ನಿಮ್ಮ ಕ್ವಶನ್ಸ್ನ ಕೇಳ್ತಿರ್ತಾರೆ. 30 ದಿನ. ಈ ಥರ ಏಪ್ರಿಲ್ ತಿಂಗಳದ 30 ದಿನ ಹೆಂಗದಾವ ಅಂತ ಹೇಳಿದ್ರಿ. ಇಲ್ಲಿ ನೋಡ್ರಿ, ಇದು ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್. ಇಲ್ಲಿ ತೆಗ್ಗು ಬತ್ತಪ್ಪ ಅಂದ್ರೆ ಎಷ್ಟು ದಿನ ಇರ್ತಾವಪ್ಪ ಅಂದ್ರೆ 30 ದಿನ ಇರ್ತಾವೆ. ಹಾಗಾದ್ರೆ ಏಪ್ರಿಲ್ ತಿಂಗಳದಾಗ ಎಷ್ಟು ದಿನ ಇರ್ತಾವೆ? 30 ದಿನ ಇರ್ತವೆ. ಹಾಗಾದ್ರೆ ಅವ ಪ್ರತಿ ದಿನ ಹಾಕಂಗಿಲ್ಲ, ಪ್ರತಿ 3 ದಿನಗಳಿಗೊಮ್ಮೆ, ಪ್ರತಿ 3 ದಿನಗಳಿಗೊಮ್ಮೆ 6 ಲೀಟರ್ ಹಾಕ್ತಾನಂತ. ಹಾಗಾದ್ರೆ ಪ್ರತಿ 3 ದಿನಗಳಿಗೊಮ್ಮೆ ಹಾಕ್ತಾನಪ್ಪ ಅಂದ್ರೆ ಡಿವೈಡೆಡ್ ಬೈ 3 ಮಾಡ್ರಿ. 3 ಒಂದ್ಲೆ 3, 3 ಹತ್ತಲೆ ಎಷ್ಟಪ್ಪ ಅಂದ್ರೆ 30. ಅಂದ್ರೆ 10 ಸಲ ಅವ ಏನು ಮಾಡ್ತಾನಪ್ಪ ಅಂದ್ರೆ ಪೆಟ್ರೋಲ್ ಹಾಕಿಸ್ತಾನ ಅನ್ನಂಗೆ ಆಯ್ತು. 30 ದಿನ ಅದಾವಪ್ಪ ಅಂದ್ರೆ 3 ದಿನಗಳಿಗೊಮ್ಮೆ ಪೆಟ್ರೋಲ್ ಹಾಕಿಸ್ತಾನಪ್ಪ ಅಂದ್ರೆ 10 ದಿನದಾಗ 10 ದಿನ ಅಷ್ಟೇ ಪೆಟ್ರೋಲ್ ಹಾಕಿಸ್ತಾನವ. ಹಾಗಾದ್ರೆ ಒಂದು ಸತ ಪೆಟ್ರೋಲ್ ಹಾಕ್ಸಿದ್ನಪ್ಪ ಅಂದ್ರೆ ಎಷ್ಟು ಲೀಟ್ರ್ ಹಾಕಿಸ್ತಾನಪ್ಪ? 6 ಲೀಟ್ರ್ ಹಾಕಿಸ್ತಾನಪ್ಪ. ಹಾಗಾದ್ರೆ 10 ದಿನ ಪೆಟ್ರೋಲ್ ಹಾಕ್ಸಿದ್ನಪ್ಪ ಅಂದ್ರೆ 10 ಇಂಟು 6, 10 ಆರ್ಲೆ ಎಷ್ಟಪ್ಪ ಅಂದ್ರೆ 60 ಲೀಟ್ರ್ ಪೆಟ್ರೋಲ್ ಹಾಕಿಸ್ಬೇಕಾಗ್ತದೆ ನಾವು. ಹೀಗಾಗಿ ಆಪ್ಷನ್ಸ್ ಇದಕ್ಕೆ 2 ಸರಿ ಉತ್ತರ ಆಗ್ತದೆ. ಅರ್ಥ ಆಯ್ತು ಇದು ಕ್ವಶನ್ಸು. ಬಾನು ತನ್ನ ಬೈಕಿಗೆ ಪ್ರತಿ 3 ದಿನಗಳಿಗೊಮ್ಮೆ 6 ಲೀಟ್ರ್ ಹಾಕ್ಸ್ತಾನ. ಪ್ರತಿ 3 ದಿನಗಳಿಗೊಮ್ಮೆ 6 ಲೀಟ್ರ್ ಹಾಕ್ಸ್ತಾನೆ. ಹಾಗಾದ್ರೆ ಆತನು ಏಪ್ರಿಲ್ ತಿಂಗಳಿನಲ್ಲಿ ಎಷ್ಟು ಪೆಟ್ರೋಲ್ ತುಂಬಿಸುತ್ತಾನೆ, ಏಪ್ರಿಲ್ ತಿಂಗಳಿನಲ್ಲಿ ಎಷ್ಟು ಪೆಟ್ರೋಲ್ ತುಂಬಿಸ್ತಾನೆ ಅಂತ ಕ್ವಶನ್ಸ್ನ ಕೇಳ್ದಂಗೆ. ಹಾಗಾದ್ರೆ 30 ದಿನ ಇರ್ತವೆ, ಮೂರಲ್ಲೇ ಭಾಗಾಕಾರ ಮಾಡಿಬಿಡ್ರಿ, 10 ದಿನ ಪೆಟ್ರೋಲ್ ಹಾಕ್ಸ್ದಂಗೆ ಆಕ್ಕದಾವ. ಇಲ್ಲಿಕಪ್ಪ ಅಂದ್ರೆ ನಿಮ್ಗೆಲ್ಲ ಹಿಂಗೆ 1ನೇ ತಾರೀಕಿಗೆ ಪೆಟ್ರೋಲ್ ಹಾಕ್ಸಿನ ಅಂತ ತಿಳ್ಕೊ, ಒಳ್ಳೆ ಅವ ಎಷ್ಟನೇ ತಾರೀಕಿಗೆ ಹಾಕಿಸ್ತಾನೆ? 4ನೇ ತಾರೀಕಿಗೆ ಹಾಕಿಸ್ಬೇಕಾಗ್ತದೆ. ಒಂದು ಸತ ಹಾಕ್ಸಿದ, ಇಲ್ಲಿ 2ನೇ ಸತ ಹಾಕ್ಸಿದ, ನೆಕ್ಸ್ಟ್ 4 ಬಿಟ್ರೆ ಹೊಳ್ಳಿ 3 ದಿನ ಬಿಟ್ಟು ಹಾಕಿಸ್ತಾನಪ್ಪ ಅಂದ್ರೆ 7ನೇ ತಾರೀಕಿಗೆ ಹಾಕಿಸ್ಬೇಕಾಗ್ತದೆ. ನೆಕ್ಸ್ಟ್ ಈ ಕಡೆ 10ನೇ ತಾರೀಕಿಗೆ ಹಾಕಿಸ್ಬೇಕಾಗ್ತದೆ, 13. ನೆಕ್ಸ್ಟ್ ಈ ಕಡೆ 13 ಹಾಕಕ್ಕೆ 3 ಕೂಡಿಸ್ರಿ, ಇದು 17 ಆಯಿತು. 17ಕ್ಕೆ ಹೊಳ್ಳಿ 3 ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ 20ಕ್ಕೆ ಹಾಕಿಸ್ಬೇಕಾಗ್ತದೆ. ನೆಕ್ಸ್ಟ್ 23 ಹಾಕಿಸ್ಬೇಕಾಗ್ತದೆ. ನೆಕ್ಸ್ಟ್ 26 ಹಾಕಿಸ್ಬೇಕಾಗ್ತದೆ, 29 ಹಾಕಿಸ್ಬೇಕಾಗ್ತದೆ. ಎಷ್ಟು ದಿನ ಆಯ್ತು ನೋಡ್ರಿ, 1 2 3 4 5 6 7 8 9 10. ಹಾಗಾದ್ರೆ 10 ದಿನ ಹಾಕಿಸ್ಬೇಕಾಗ್ತೈತಲ್ಲ. ಇಷ್ಟೆಲ್ಲ ಮಾಡೋದಕ್ಕಿಂತ ನೀವು ಡೈರೆಕ್ಟ 30 ದಿನ, 33 ದಿನಗಳಿಗೆ ಹಾಕಿಸ್ತಾನಂದ್ರೆ ಭಾಗಾಕಾರ ಮಾಡಿದಾಗ 10 ದಿನ ಬರ್ತದೆ. 10 ಇಂಟು 6 ಹೊಡ್ರಿ, 10 ಆರ್ಲೆ 60 ಬರ್ತದೆ. ಇಷ್ಟು ಸಿಂಪಲ್ ಕ್ವಶನ್ಸ್ ಇದು. ಇನ್ನು ನೆಕ್ಸ್ಟ್ ಕ್ವಶನ್ಸ್.
ಒಬ್ಬ ಬಸ್ ಚಾಲಕ ಪೆಟ್ರೋಲ್ ಬಂಕ್ನಲ್ಲಿ ಡೀಸೆಲ್ ತುಂಬಿಸಿದ್ದಕ್ಕಾಗಿ ರೂಪಾಯಿ 2750 ರೂಪಾಯಿಗಳನ್ನು ಪಾವತಿಸುತ್ತಾನೆ. 1 ಲೀಟರ್ ಡೀಸೆಲ್ ಬೆಲೆ 50 ರೂಪಾಯಿ. ಹಾಗಾದರೆ ಅವನು ಖರೀದಿಸಿದ ಡೀಸೆಲ್ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ನೋಡ್ರಿ, ಅವ ಎಷ್ಟು ರೂಪಾಯಿ ಕೊಡ್ತಾನವ? 2750 ರೂಪಾಯಿ ಕೊಡ್ತಾನ. 2750 ರೂಪಾಯಿ ಕೊಡ್ತಾನ. ಒಂದು ಪೆಟ್ರೋಲ್ಗೆ 1 ಲೀಟ್ರಿಗೆ ಎಷ್ಟೈತಿ? 50 ರೂಪಾಯಿ ಐತಿ, 50 ರೂಪಾಯಿ ಐತಿ. ಹಾಗಾದ್ರೆ ಎಷ್ಟು ಲೀಟ್ರ್ ಅವ ಪೆಟ್ರೋಲ್ ಹಾಕ್ಸ್ಕೊಂಡ ಅಂದಂಗೆ. ಈಗ ಇದೊಂದು ಜೀರೋ, ಇದೊಂದು ಜೀರೋ ತೆಗೀರಿ. ಐದು ಒಂದೇ ಐದು, ಐದು ಐದಲೇ 25, ಐದು ಐದಲೇ 25, 27 ಇತ್ತಲ್ಲಿ. ಐದೈದಲೇ 25 ತೊಗೊಂಡಿನಿ, ಇನ್ನು 2 ಬಿಟ್ಟಿನಿ. ಹಾಗಾದರೆ ಅದು ಮತ್ತೆ 25 ಆಯ್ತು. ಮತ್ತೆ ಐದು ಐದಲೇ 25. ಹಾಗಾದರೆ 55 ಲೀಟ್ರ್ ಏನು ಹಾಕಿಸ್ತಾನಪ್ಪ ಅಂದ್ರೆ ಅವ ಪೆಟ್ರೋಲ್ ಸಾರಿ ಡೀಸೆಲ್ ಅಲ್ಲ, ಆ ಡೀಸೆಲ್ ಹಾಕಿಸ್ದಂಗೆ ಆಯ್ತು. 55 ರೂಪಾಯಿ ಪರ್ 1 ಲೀಟ್ರ್. 1 ಲೀಟ್ರಿಗೆ 55 ರೂಪಾಯಿ, ಸಾರಿ, ಒಂದು ಲೀಟ್ರಿಗೆ 50 ರೂಪಾಯಿ ಆದ್ರೆ ಅವ 55 ಲೀಟ್ರ್ ಏನು ಮಾಡ್ತಾನಪ್ಪ ಅಂದ್ರೆ ಪೆಟ್ರೋಲ್ ಹಾಕ್ಸ್ಕೋತಾನೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. 18 ಮತ್ತು 27ರ ಲಸಾವು ಅವುಗಳ ಮಸಹಗಿಂತ ಎಷ್ಟು ಪಟ್ಟು ಹೆಚ್ಚಾಗಿದೆ ಅಂತ ಕ್ವಶನ್ಸ್ನ ಕೇಳೋಣ. ನೋಡ್ರಿ, 18 ಮತ್ತು 27ರ ಲಸ, 18 ಮತ್ತು 27ರ ಲಸ ಅವುಗಳ ಮಸಾಗಿಂತ ಎಷ್ಟು ಪಟ್ಟು ಹೆಚ್ಚಾಗಿದೆ? ಮಸ ಮೊದಲು ಮಸ ನೋಡ್ರಿ. 18 ಮತ್ತು 27ರ ಮಸ. ಸರ್, ಇವು ಯಾವ ಮಗ್ಗ್ಯಾಗ ಬರ್ತಾವೆ? 9 ಮಗ್ಗ್ಯಾಗ ಬರ್ತಾವೆ. ಒಂಬತ್ತೆರಡಲೆ 18, ಒಂಬತ್ತು ಮೂರಲೆ 27. ಹಾಗಾದ್ರೆ ಮಸ ಎಷ್ಟಪ್ಪ ಅಂದ್ರೆ 9 ಬಂತು. ಈ ಮಸಾಕ್ಕಿಂತ ಇವಕ್ಕೂರ್ ಲಸ ಎಷ್ಟು ಬರ್ತೈತೆ ನೋಡ್ರಿ. 18 ಮತ್ತು 27ರ ಲಸ ಕಂಡುಹಿಡಿತಾನೆ. ಕಂಡುಹಿಡಿ ಅಂತ ಹೇಳೇನಿಲ್ಲ, ನಮಗೆ 9 ಮುಗಿಯ ಸ್ಟಾರ್ಟ್ ಮಾಡಿದ್ದ. ಒಂಬತ್ತೆರಡು 18, ಒಂಬತ್ತು ಮೂರಲೆ 27. ಇನ್ನು 2 ಮತ್ತು 3 ಯಾವುದೇ ಮುಗಿಯ ಹೋಗಂಗಿಲ್ಲ. ಅವಾಗ ಇಲ್ಲೇ ಗುಣಿಸ್ಬಿಡ್ರಿ. ಒಂಬತ್ತೆರಡೆ 18, ಹದಿನೆಂಟು ಮೂರಲೆ, ಹದಿನೆಂಟು ಮೂರಲೆ ಎಷ್ಟಪ್ಪ ಅಂದ್ರೆ 50 ಕರೆಕ್ಟ್ ಇದೆ. ಒಂಬತ್ತು ಇಂಟು ಒಂಬತ್ತಾರಲೆ ಎಷ್ಟಪ್ಪ ಅಂದ್ರೆ 54 ಕರೆಕ್ಟ್ ಇದೆ ಇದು. ಹಾಗಾದ್ರೆ ಮಸ ಎಷ್ಟು ಬಂದಿದ್ದು? ಮಸ ಎಷ್ಟಪ್ಪ ಅಂದ್ರೆ 9, ಲಸ ಬಂದಿದ್ದು 54. ಈ ಒಂಬತ್ತರ ಲಸ, ಸಾರಿ, ಮಸ 9 9 9 9 ಹಿಂಗೆ 6 ಸಲ ಕೂಡಿಸಿದಾಗ ಏನಾಗ್ತದಪ್ಪ ಅಂದ್ರೆ 54 ಬರ್ತದೆ. ಹೀಗಾಗಿ ಇದಕ್ಕೆ ಕ್ವಶನ್ಸ್ ಏನಾಗಿದೆಪ್ಪ ಅಂದ್ರೆ ಮಿಸ್ ಆಗಿತ್ತಪ್ಪ ಅಂದ್ರೆ ಗ್ರೇಸ್ ಅಂತೂ ಸಿಗ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ. ನೆಕ್ಸ್ಟ್ ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ವಾರ್ಷಿಕ 14% ಬಡ್ಡಿ ದರದಲ್ಲಿ ರೂಪಾಯಿ 1500 ರೂಪಾಯಿ ಅಸಲು, 7 ವರ್ಷಗಳಲ್ಲಿ ಗಳಿಸುವ ಸರಳ ಬಡ್ಡಿ ಎಷ್ಟು ಅಂತ ಕ್ವಶನ್ಸ್ ಇದೆ. ಸರಳ ಬಡ್ಡಿ ಅಂದ ತಕ್ಷಣನೇ ನಿಮ್ಗೆ ಏನು ಮಾಡಿರ್ತಾರಪ್ಪ ಅಂದ್ರೆ ಸಿಂಪಲ್ ಆಗಿ ಸೂತ್ರ ಹಾಕಿ ಹೇಳಿರ್ತಾರೆ, SI into PTR divided by 100 ಅಂತೇಳಿ. ಇಲ್ಲಿ ನೋಡ್ರಿ, ಸರಳ ಬಡ್ಡಿ ಸೂತ್ರ ಈ ಥರ ಹಾಕಿರ್ತಾರೆ ಗೊತ್ತೈತಿ. SI PTR PTR divided by 100 ಅಂತೆ. ಹಾಗಾದರೆ ಪಿ ಇದ್ದಲ್ಲಿ ಏನೇನು ಅದಾವು ಅದನ್ನು ಹಾಕೋತ ಹೋಗ್ಬಿಡ್ತೀನಿ. ವಾರ್ಷಿಕ 1500 ರೂಪಾಯಿ ಅಸಲೈತಿ. ಪಿ ಎಷ್ಟೈತಿ ಇಲ್ಲಿ? 1500 ರೂಪಾಯಿ ಐತೆ. 1500 ಇಂಟು ಟಿ, ಟೈಮ್ ಅಂದರೆ ಎಷ್ಟಪ್ಪ ಅಂದರೆ 7 ವರ್ಷ ಐತೆ. ಇಂಟು ರೇಟ್ ಅಂದರೆ ಎಷ್ಟು ಪರ್ಸೆಂಟೇಜ್ ಐತಿ? 14% ಐತಿ. ಡಿವೈಡೆಡ್ ಬೈ 100. ಇಷ್ಟು ಹಾಕ್ಕೊಂಡು ಅವ್ರು ಕೇಳಿದೇನು ಸರಳ ಬಡ್ಡಿ ಎಷ್ಟು? ಸರಳ ಬಡ್ಡಿಯಪ್ಪ ಅಂದ್ರೆ ಇದು ಸೇಮ್ ಗುಣಿಸ್ಬಿಡ್ಬೇಕು. ಇದೊಂದು 2 0, ಇದೊಂದು 2 0 ನಾ ಇಲ್ಲಿ ತೆಗಿತೇನೆ. 15 ಏಳು ಎಷ್ಟಪ್ಪ ಅಂದ್ರೆ 105. 15 ಏಳು ಎಷ್ಟು? 105. ಇಂಟು ಎಷ್ಟಪ್ಪ ಅಂದ್ರೆ 14. 14 5 ಎಷ್ಟಪ್ಪ ಅಂದರೆ 70. ಇದೊಂದು 0, 14 0 0 0, 14 0 0, 7ಕ್ಕೆ 7. ನೆಕ್ಸ್ಟ್ 14 ಒಂದಲೇ 14, 1470 ರೂಪಾಯಿ. 1470 ರೂಪಾಯಿ ಎಲ್ಲೈತಿ? ಆಪ್ಷನ್ಸ್ ಮೂರಾಗೈತಿ. ಮೂರು ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಅಂದರೆ 1500 ರೂಪಾಯಿಗೆ 7 ವರ್ಷಗಳಲ್ಲಿ 14% ಬಡ್ಡಿ ದರದಂತೆ 1470 ರೂಪಾಯಿ ಬಡ್ಡಿ ಆಗ್ತದೆ, ಸರಳ ಬಡ್ಡಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ವಿಮಾನವು ಗಂಟೆಗೆ 180 ಕಿಲೋಮೀಟರ್ ವೇಗದಲ್ಲಿ ಹಾರುತ್ತದೆ. ಒಂದು ಗಂಟೆಗೆ ಎಷ್ಟು ಹೋಗುತ್ತೆ? 180 ಕಿಲೋಮೀಟರ್ ಹೋಗ್ತದೆ. ಹಾಗಾದರೆ 3 ಗಂಟೆ 20 ನಿಮಿಷಗಳಲ್ಲಿ ಎಷ್ಟು ದೂರವನ್ನು ಅದು ಕ್ರಮಿಸುತ್ತದೆ ಅಂತ ಕ್ವಶನ್ಸ್ ಕೇಳ್ತಿರ್ತಾರೆ. ನೋಡ್ರಿ, ಒಂದು ಗಂಟೆಗೆ 180 ಹೋಗ್ತದೆ. ಒಂದು ಗಂಟೆಗೆ ಎಷ್ಟು? 180 ಹೋಗ್ತದೆ. ಕೇಳಿದ 3 ಗಂಟೆ 20 ನಿಮಿಷ ಕೇಳ್ಯಾರ. ಮೊದಲು 3 ಗಂಟೆಗೆ ಎಷ್ಟು ಹೋಯ್ತು ನೋಡ್ರಿ, ಇಂಟು 3 ಮಾಡಿಬಿಡ್ರಿ. 18 ಮೂರಲೆ ಎಷ್ಟಪ್ಪ ಅಂದ್ರೆ 54, ಇದೊಂದು 0 ಐತಿ, 0, 540 ಕಿಲೋಮೀಟ್ರ್ ಐತಿ. ಪಟ್ಟನ ಅಪ್ಪಿ ತಪ್ಪಿ ಇದನ್ನ ಆನ್ಸರ್ನ ಹಾಕಿಬಿಡ್ಬೇಡ್ರಿ. ಯಾಕಂದ್ರೆ ಒಂದು ಗಂಟೆಗೆ 180 ಅಂದ್ರೆ 3 ಗಂಟೆಗೆ 540 ಹೋಗ್ತೈತಿ. ಓಕೆ, ಮ್ಯಾಗ 20 ನಿಮಿಷ ಕೇಳ್ಯಾರಿಲ್ಲ ಅಲ್ಲಿ, ಮ್ಯಾಗ 20 ನಿಮಿಷ ಕೇಳ್ಯಾರ. ಇದನ್ನ ಹೆಂಗೆ ಹುಡ್ಕೋಬೇಕು ನೋಡ್ರಿ. ಸದ್ಯ ಒಂದು ಗಂಟೆ ಅಂದ್ರೆ ಎಷ್ಟು? 60 ನಿಮಿಷ. 60 ನಿಮಿಷಕ್ಕೆ ಎಷ್ಟು ಹೋಗೈತಿ? 180 ಹೋಗೈತಿ. 60 ನಿಮಿಷಕ್ಕೆ 180 ಕಿಲೋಮೀಟ್ರ್ ಹೋಗೈತಿ. ನನಗೇನು ಬೇಕಾಗಿತ್ತಪ್ಪ ಅಂದ್ರೆ 60 ಬೇಕಾಗಿಲ್ಲ, 20 ನಿಮಿಷ ಬೇಕಾಗೈತಿ. ಹಾಗಾದರೆ 20ನ್ನು ನಾವು ಹೆಂಗೆ ಹುಡ್ಕೋಬೋದು ಹೇಳ್ರಿ? 20 ನಿಮಿಷ ನಾನು ಹೆಂಗೆ ಹುಡ್ಕೋಬೋದು? 20 20 20 ಅಂದ್ರೆ 20 20 40. ನೆಕ್ಸ್ಟ್ 20ಪ್ಪ ಅಂದ್ರೆ 20 60ನ 3 ಭಾಗ ಮಾಡಿದಾಗ 20 20 ಬರ್ತೈತಿ. ಹಾಗಾದರೆ ನಾ ಏನು ಮಾಡ್ತೀನಪ್ಪ ಅಂದ್ರೆ ಈ 20 ನಿಮಿಷಕ್ಕೆ ಎಷ್ಟು ಹೋಗ್ತದ ಅಂತೇಳಿ ಲೆಕ್ಕ ಮಾಡೋದು. ಇದೊಂದು 0, ಇದೊಂದು 0 ತೆಗಿತೀನಿ. 6 ಮೂರಲೆ ಎಷ್ಟಪ್ಪ ಅಂದ್ರೆ 18. ಹಾಗಾದರೆ ಇಲ್ಲಿ ಮೂರಲೆ ಮಲ್ಟಿಪ್ಲಿಕೇಶನ್ಸ್ ಮಾಡಿದರೆ ಇಲ್ಲಿ ಮೂರಲೆ 23 ಎಷ್ಟಪ್ಪ ಅಂದ್ರೆ 23 ಎಷ್ಟು ರೀ? 60. ಹಾಗಾದರೆ ಇದು 60 ಕಿಲೋಮೀಟ್ರ್ ಹೋಗ್ತೈತಿ. ಮ್ಯಾಗಿನ ಪ್ಲಸ್ 60 ಕಿಲೋಮೀಟ್ರ್. 0ಕ್ಕೆ 0, 6 4 ಎಷ್ಟಪ್ಪ ಅಂದ್ರೆ 10, 5 1 6, 600 ಕಿಲೋಮೀಟರ್. ಎಷ್ಟು ಹೋಗ್ತದಪ್ಪ ಅಂದ್ರೆ 600 ಕಿಲೋಮೀಟ್ರ್ ಅದು ಕ್ರಮಿಸುತ್ತದೆ. ಎಷ್ಟು? 3 ಗಂಟೆ 20 ನಿಮಿಷಗಳಲ್ಲಿ ಎಷ್ಟು ಕಿಲೋಮೀಟರ್ ಕ್ರಮಿಸ್ತದಪ್ಪ ಅಂದ್ರೆ 600 ಕಿಲೋಮೀಟ್ರನ್ನ ಅದು ಕ್ರಮಿಸ್ತದೆ. ಈ ಥರ ಪ್ರಶ್ನೆಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಮ ನಾಳೆ ಎಕ್ಸಾಮ್ಸ್ನಲ್ಲಿ ಹೈಲೈಟ್ ಆಗ್ತಿರ್ತವೆ. ಇದೇ ಥರ ಕ್ವಶನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಿರಿ, ನಿಮ್ಗೆ ಎಕ್ಸಾಮ್ ಒಳ್ಳೇದಾಗಲಿ. ಎಕ್ಸಾಮ್ ಬಂದ ತಕ್ಷಣ ಕ್ವಶನ್ ಪೇಪರ್ನ ಬಿಡಿಸ್ತೀನಿ, ಅದಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.